ನಮಸ್ಕಾರ ವೀಕ್ಷಕರೇ, Karnataka Vehicle Sale and Buy YouTube ಚಾನಲಿಗೆ ತಮಗೆ ಸ್ವಾಗತ. ಮೇಲ್ ಕಾಣುತ್ತಿರುವ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ಯೂಟ್ಯೂಬ್ ಚಾನಲಿಗೆ ಸಂಬಂಧಪಟ್ಟ ನಂಬರ್. ಈ ನಿಮ್ಮ ಗಾಡಿಯ ಫೋಟೋ ವಾಟ್ಸಪ್ ಮಾಡಿ, ನಾವೇ ನಿಮಗೆ ಕಾಲ್ ಮಾಡುತ್ತೇವೆ. ಗಾಡಿಯ ಮಾಲೀಕರ ನಂಬರ್ ಹೆಡ್ಲೈನ್ನಲ್ಲಿ ಇದೆ, ಅದಕ್ಕೆ ಕಾಲ್ ಮಾಡಿ ಮಾತನಾಡಿ. ಗಾಡಿಯ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋ ಪೂರ್ಣ ನೋಡಿ. ಗಾಡಿಯ ವ್ಯವಹಾರ ಮಾಡುವಾಗ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳುವುದು ಒಳ್ಳೆಯದು. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ, ಗಾಡಿ ಮಾಹಿತಿ ನೋಡೋಣ.
Hello sir.
Hello, ಹಾಂ, ಹಲೋ, ಹೇಳ್ರಿ.
ಹಾಂ, ಟಾಟಾ ಮ್ಯಾಜಿಕ್ ಸೇಲ್ಗಿದೆ ಅಂತ ವಾಟ್ಸಪ್ ಮಾಡಿದ್ರಲ್ಲ?
ಹಾಂ, ಹೌದು ರೀ, ಮಾಡೇವಿ ರೀ.
ಹಾಂ, ಮಾಡಲ್ ಯಾವ್ದು ಸರ್?
ಅದು ಮಾಡಲ್ಲ 2008 ರೀ.
2008 ರೀ?
ಹ್ಞೂ ರೀ.
ಎಷ್ಟನೇ ಓನರ್ ಐತ್ರಿ?
ಅದು ಐದನೇ ಓನರ್ ಐತ್ರಿ. ಅಂದ್ರೆ ಒಂದು ಲೈನ್ ಹೊಡ್ಯಾಕತ್ತಿದ್ರು, ಅಲ್ಲೇ ಡಬಲ್ ಆಗೈತೆ ರೀ ಒಂದೇ ಮನ್ಯಾಗ.
ಐತೆ. ಹಾಂ.
ಅದು ಲೆಕ್ಕ.
ಅಂದ್ರೆ
ಹಾಂ, ಐದನೇ ಓನರ್ ಐತೆ ನೋಡಿರಿ.
ಇವಾಗ ಐದನೇ ಓನರ್ ಐತೆನಾ ರೀ?
ಹ್ಞೂ ರೀ.
ಟಯರ್ ಎಷ್ಟು ಪರ್ಸೆಂಟ್ ಇದಾವೆ ರೀ?
ಟಯರ ನಾವು ಮುಂದಿನ ಎರಡು ಹೊಸವು ಅದಾವೆ ರೀ, ಹಿಂದಿನವು ಎರಡು ಕೇಸಿಂಗ್ ಅದಾವೆ ರೀ. ಇನ್ನೂ ಒಂದು ಒಂದು ರೂಪಾಯಿ ಎರಡು ಎರಡು ರೂಪಾಯಿ ಬಟನ್ ಐತ್ರಿ.
ಹಾಂ, ರನ್ನಿಂಗ್ ಎಷ್ಟ್ ಆಗೈತೆ ರೀ ಗಾಡಿದು ರೀ?
ಗಾಡಿ ರನ್ನಿಂಗ್ ಸ್ಪೀಡೋಮೀಟ್ರ ಬಂದ್ ಐತ್ರಿ, ಅದನ್ನು ನೋಡಿಲ್ಲ ರೀ, ಅದು ಚೆಕ್ಕು ಮಾಡಿಲ್ಲ ರೀ.
ಗಾಡಿ ಎಲ್ಲಿ ಸಿಗತ್ತೆ ರೀ ನೋಡಕ್ಕೆ ರೀ?
ನೋಡಕ್ಕೆ ಮೆರವಣ್ಗಿ ಸಿಗ್ತೈತೆ ರೀ.
ಮೆಳವಂಕಿ ಸಿಗ್ತೇನ ರೀ?
ಹ್ಞೂ ರೀ.
ಗಾಡಿ ರೇಟ್ ಏನು ರೀ?
ಗಾಡಿ ರೇಟ 1.80 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ ರೀ.
ಗಾಡಿ ಬಾಡಿ ಲೈನಿಂಗ್ ಅದು ಹೆಂಗೈತೆ ಸರ್?
ಬಾಡಿ ಲೈನ್ ಎಲ್ಲ ಕರೆಕ್ಟ್ ಐತ್ರಿ. ಒಂದು ಸ್ವಲ್ಪ ಅಲ್ಲೇ ಇಲ್ಲೇ ಮೆಟ್ಗಾರ್ದಾಗ ಒಂದು ಸ್ವಲ್ಪ ಚಿಕ್ಕಿ ಚಿಕ್ಕಿ ಐತ್ರಿ.
ಹಾಂ, ಇಂಜನ್ ಕಂಡೀಷನ್ ಹೆಂಗದೆ ರೀ?
ಇಂಜನ್ ಕಂಡೀಷನ್ ಇನ್ನೂ ಮಾಡಿಸಿ ಈಗ ಜಸ್ಟ್ ಒಂದು ವಾರ ಆಗಿಲ್ಲ ರೀ ಇನ್ನೂ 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 ಫುಲ್ ಓಕೆ ಕೆಲಸ ಮಾಡೈತೆ.
ಇಂಜನ್ ಹಾಫ್ ಓವರ್ಹಾಲಿಂಗ್ ಮಾಡಿರಿ ಏನು ಫುಲ್ ಓವರ್ಹಾಲಿಂಗ್ ಮಾಡಿರಿ?
ಹಾಂ, ಫುಲ್ ಓವರ್ಲೈನ್ ಮಾಡೇವಿ ರೀ.
ಫುಲ್ ಮಾಡಿಸಿರೇನ ರೀ?
ಹಾಂ, 32,000 ರೂಪಾಯಿ ತೊಗೊಂಡಾನ ರೀ ಮೇಸ್ತ್ರಿ.
ಫುಲ್ ಓವರ್ಹಾಲಿಂಗ್ ಮಾಡಿರೇನ ರೀ?
ಹಾಂ, ಫುಲ್ ಓವರ್ಲೈನ್ ಐತ್ರಿ.
ಇನ್ಸೂರೆನ್ಸ, FC passing ರೀ?
ಇನ್ಸೂರೆನ್ಸ ಫುಲ್ ಫ್ರೆಶ್ ಐತ್ರಿ. ಈಗ ಒಂದು 20 ದಿನ ಆಗೈತೆ ರೀ ತುಂಬಿ.
ಹಾಂ, ಪಾಸಿಂಗ್ ರೀ?
ಪಾಸಿಂಗ 2028 8ನೇ ತಿಂಗಳ ಮಟ್ಟ ಐತೆ ನೋಡಿರಿ.
8ನೇ ತಿಂಗಳ ತನಕ ಐತೇನ ರೀ?
ಹಾಂ, 2028 8ನೇ ತಿಂಗಳ ಮಟ್ಟ ಐತ್ರಿ. 21 ತಾರೀಕು ಐತ್ರಿ ಅದು.
ಹಾಂ, ನೀವು ಗಾಡಿ ಓನರು ಅಥವಾ ಡೀಲರ್ ಮಾತಾಡೋದು ರೀ?
ನಾವು ಓನರ್ ರೀ.
ಹಾಂ, ನಾವು ನಿಮ್ಮ ಇದೇ ಫೋನ್ ನಂಬರ್ ಹಾಕ್ಬೇಕಲ್ಲ ರೀ ನಿಮ್ಮದು?
ಹಾಂ, ಇದನ್ನು ಹಾಕ್ಬೇಕು ರೀ, ನಮ್ದು ಹಾಕ್ಬೇಕು ರೀ ನಂಬರ.
ಹಾಂ, ಇದೇ ನಮ್ಮ ಫೋನ್ ನಂಬರ್ ಹಾಕಿರ್ತೇನೆ ರೀ. ಯಾರೇ ಕಸ್ಟಮರ್ ಫೋನ್ ಹಚ್ಚಿರಂದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಹ್ಞೂ. ಹಾಂ, ಕೊಡ್ತಾರಲ್ಲ, ಮಾಡಿ ಕೊಡ್ತಾರಲ್ಲ.
ಸರಿ, ಓಕೆ, thank you.
ಹಾಂ ರೀ, ಓಕೆ.